so one month in malaysia i spent and um, i have all the information you know to come or not to come uh, to malaysia Allah, i will give you the ideas so, i'm just going for walking and um, and also because i want to just warm up so i can go do my workout in, in the room because <laughs> today is the last day before i take the flight and go i want to finish my workout so i band is to uh, uh, 20 29 uh, 30 ತರ್ಟಿ ಡೇಸ್ ತರ್ಟಿ ಡೇಸ್ ಯಾ ತರ್ಟಿ ಡೇಸಲ್ಲಿ ಐ ಹಾವ್ ವರ್ಕ್ಔಟ್ ಟ್ವೆಂಟಿ ತ್ರೀ ಡೇಸ್ ದಟ್ಸ್ ಎ ಫ್ಯಾಂಟಾಸ್ಟಿಕ್ ಸ್ಟಾರ್ಟ್ ಫಾರ್ ಸಂಬಡಿ ಏನು ವರ್ಕ್ಔಟ್ ಮಾಡ್ದಿರೋನಿಗೆ ಸೊ ಐಮ್ ಕೂಡ ಶೋ ಯು ಫ್ಯೂ ಥಿಂಗ್ಸ್ ಸಚ್ ವಿಚ್ ಯು ನೋ ಟು ಸ್ಟಾರ್ಟ್ ವಿತ್ ಲೈಕ್ ದಿಸ್ ಆಯಿತಾ ಯು ಸಿ ದಿಸ್ ಕಲರ್ಡ್ ಲೈನ್ ಅನ್ ಆಲ್ ಐ ವಿಲ್ ಎಕ್ಸ್ಪ್ಲೇನ್ ಯು ಆಲ್ ದಿಸ್ ಆ್ಯಂಡ್ ದರ್ ಆ ಫ್ಯೂ ಥಿಂಗ್ಸ್ ಐ ವಿಲ್ ಶೋ ಯು ಲೈಕ್ ಯು ನೋ ಮೂರ ಇಲ್ದು ಹೌ ಡಸ್ ಇಟ್ ವರ್ಕ್ ಫ್ರಮ್ ದ ಬಾಟಮ್ ಆ್ಯಂಡ್ ಆಲ್ ಆ್ಯಂಡ್ ನಾವು ಆಲ್ಸೋ ಇಂದು ವಿಡಿಯೋವೇಲಿ ನಿಮಗೆ ಕೊಟ್ಟೆ ಕೊಡ್ತೀನಿ ವೆದರ್ ಇಟ್ ಇಸ್ ರಿಯಲಿ ವರ್ತ್ ಇಡ್ ಟು ಕಮ್ ಟು ಮಲೇಷಿಯಾ ಆರ್ ನಾಟ್ ಆಯಿತಾ ಸೊ ಸ್ಟೇ ಚೂನ್ ಚೂನ್ ಗೌರ್ ವಾ ನನಗೆ ಜನ ಇದನ್ನು ನೋಟಿಸ್ ಮಾಡಲ್ಲ ಬೇಸಿಕಲಿ ಯು ಸಿ ದಿಸ್ ಯೆಲ್ಲೋ ಕಲರ್ ಪ್ಯಾಚ್ ಇದೆ ಗೊತ್ತಾ ಇಟ್ ಇಸ್ ಬೇಸಿಕ್ಲಿ ಯು ನೌ ಟು ಮೇಕ್ ಶ್ಯೂರ್ ದಟ್ ಇವ್ರು ಬರ್ತಾರಲ್ಲ ಯಾರು ನಮ್ಮ ಬ್ಲೈಂಡ್ ಪೀಪಲ್ ಅವ್ರಿಗೆ ವಾಕ್ ಮಾಡೋಕ್ಕೋಸ್ಕರ ಆಯ್ತಾ ಅವ್ರಿಗೆ ಇದ್ದ ದಾರಿ ತೋರಿಸ್ಕೊಳೋಕೆ ದಿ ಮೇಡ್ ದಿಸ್ ಯಾರ್ ಐ ಡಿಡ್ ನಾಟ್ ನೋ ದ ವ್ಯಾಲ್ಯೂ ಇಟ್ ಇವಾಗ ನೋಡಿ ಇದರ ಡಿಫ್ರೆಂಟ್ ಡಿಫ್ರೆಂಟ್ ಡಿವಿಷನ್ಸ್ ನೀವು ಇಲ್ಲಿ ಬಂದ ಮೇಲೆ ಹಾರಿಸೆಂಟಲ್ ಉದ್ದಕ್ಕಿದೆಯಾ ದಟ್ ಇಸ್ ವೆರಿ ಇಟ್ ಸ್ಟಾಪ್ಸ್ ದೆನ್ ಅದನ್ನ ಫಾಲೋ ಮಾಡ್ತೇನೆ ಇಲ್ಲಿ ಯು ಹ್ಯಾಡ್ ಟು ಟೇಕ್ ಡೈರೆಕ್ಷನ್ ಚೇಂಜ್ ಇನ್ ಡೈರೆಕ್ಷನ್ ಅಂತ ದೇ ಮೇಡ್ ದಿಸ್ ಯಾರ್ ಹೌ ಬ್ಯೂಟಿಫುಲ್ ಯಾರ್ ಆಯ್ತಾ ನಿನ್ನೆ ಆ್ಯಕ್ಚುಲಿ ಐ ಹ್ಯಾಡ್ ನೋಟಿಸ್ಡ್ ಪೀಪಲ್ ವಾಕಿಂಗ್ ಯು ನೋ ಬ್ಲೈಂಡ್ ಪೀಪಲ್ ಎಲ್ಲ ಅವಾಗ ನಾನು ಕ್ಯಾಮ್ರಾ ತೊಗೊಂಬಂದಿಲ್ಲ ರೆಕಾರ್ಡ್ ಮಾಡಬೇಕಾಗಿತ್ತು ಯು ಸಿ ಏನೋ ಬಂದ್ಬಿಟ್ಟು ಹೌ ಟು ಟೇಕ್ ಎಸ್ ಎಕ್ಸಾಕ್ಟ್ ಅನ್ನೋ ರೈಟ್ ಆ್ಯಂಡ್ ಬೆಂಡ್ಸ್ ಅಲ್ಲ ದೇ ಮೇಕಿಂಗ್ ಶೂರ್ ದಟ್ ಯು ನೋ ದಟ್ ಪೀಪಲ್ ಆರ್ ಸಿನ್ ಮಾಲ್ ಅಲ್ಲಿ ಹ್ಯಾವ್ ನೋಟಿಸ್ ದಿಸ್ ನಿಮಗೆಲ್ಲ ಟಿಂಗ್ ಸೌಂಡ್ ಕೇಳಿಸ್ತಿದೆಯಾ ಬಿಕಾಸ್ ಐ ಆಮ್ ಆನ್ ದ ವೇ ಟು ಬಾಲಿಕ್ ಲುಕ್ ಅಟ್ ದಿಸ್ ಟ್ರೈನ್ ಇಸ್ ಕಮಿಂಗ್ ಔಟ್ ಆಫ್ ಅ ಬಿಲ್ಡಿಂಗ್ ಅದು ಎಲ್ಲಿ ಕಾಣಿಸ್ತಿದೆ ಗೊತ್ತಾ ಎಲ್ಲಿಂದ ನನ್ನ ರೂಮಿಂದ ಕಾಣಿಸ್ತಾ ಇರೋದು ಓಕೆ ಸೊ ಇಟ್ ಇಸ್ ವಾ ಈ ಕಡೆಯಿಂದ ಬರುತ್ತೆ ಅದಕ್ಕೆ ಇದ್ದೀನಿ ನೋಡಿ ಈ ಬಿಲ್ಡಿಂಗ್ ಸುತ್ಕೊಂಡು ಸೊ ಐ ಆಮ್ ಕರೆಂಟ್ಲಿ ಆಟ್ ಕೆ ಎಲ್ ಸೆಂಟ್ರಲ್ ಸೆಂಟ್ರಲ್ ಹತ್ತೆ ರೂಮ್ ತೊಗೊಂಡ್ಬಿಟ್ಟಿದ್ದೀನಿ ಓಕೆ ಸೊ ಇದನ್ನು ವಿ ವಿಲ್ ಎಕ್ಸ್ಪ್ಲೋರ್ ಲಾಡ್ ಆಫ್ ಥಿಂಗ್ಸ್ ವಿ ಯು ಹ್ಯಾವ್ ಟು ಯು ಹ್ಯಾವ್ ಟು ಸಿ ಆಯಿತಾ ಓನ್ಲಿ ದೆನ್ ಯು ವಿಲ್ ಸ್ಟಾರ್ಟ್ ಬಿಲೀವಿಂಗ್ ಇಟ್ ಆಯಿತಾ ಸಿ ಸಿ ಐ ವಿಲ್ ಶೋ ಯು ಇವಾಗ ನಾನು ಐ ಅವ್ ಗಾನ್ ಐ ಆಮ್ ಗೋಯಿಂಗ್ ಟು ಯಾಕಂದರೆ ನಿಮಗೆ ಮೋರ್ ರೈಲ್ ಅಂದರೆ ಏನಂತ ತೋರಿಸ್ಬೇಕಂತ ಬಂದಿದ್ದೀನಿ ಬೇಸಿಕ್ಲಿ ನನಗೆ ಗೊತ್ತಿಲ್ಲ ಕೆಳಗಡೆಯಿಂದ ನೋಡಿದಾಗ ಟೈರ್ ಇದೆ ಗೊತ್ತಾ ನಮ್ಮ ಬೈಕ್ ಟೈರು ಕಾರ್ ಟೈರ್ ಆ ಥರ ಇಟ್ ಇಸ್ ರೋಲಿಂಗ್ ಅದು ಸೈಡಿಂದ ರೋಲ್ ಆಗ್ತಿದೆ ಅಂದರೆ ಹಾರಿಸೋಂಟಲ್ ಆಗಿ ಆಯಿತಾ ಸೊ ಈಸ್ ದಟ್ ವಾಟ್ ಮೇಕಿಂಗ್ ದ ಟ್ರೈನ್ ಮೂವ್ ಇಲ್ಲ ಅದು ಇಟ್ ಇಸ್ ರನ್ನಿಂಗ್ ವಿತ್ ಪವರ್ ಐ ಡೋಂಟ್ ನೋ ಅಬೌಟ್ ಬಟ್ ಐ ಐ ಐ ಐ ಐ ನೋಟಿಸ್ ಅಲ್ಲಿ ವೀಲ್ಸ್ ಇದೆ ಅಂತ ಗೊತ್ತಾಯಿತು ಆಯಿತಾ ಲುಕ್ ಅಟ್ ದಿಸ್ ಎರಡು ಟ್ರ್ಯಾಕ್ ಇದೆ ಬಟ್ ಅದು ಫೈನಲಿ ಏನಾಗುತ್ತೆ ಗೊತ್ತಾ ಇನ್ನು ಅದು ಆ ಕಡೆ ಇದ್ದ ಟ್ರೈನ್ ಬಂದಾಗ ಇಟ್ ವಿಲ್ ಇಟ್ ಇಲ್ ಕ್ರಾಸ್ ಅಂಡ್ ಒನ್ ಒನ್ ಜಾಗದಲ್ಲಿ ಮಾತ್ರ ಕ್ರಾಸ್ ಆಗುತ್ತದು ಸೊ ದಟ್ ಮೀನ್ಸ್ ಇನ್ನು ಎರಡೂ ವಿಲ್ ಕ್ಲಬ್ ಲುಕ್ ಲೊಕೆಟ್ ದ್ ಶೋಯಿಂಗ್ ಸಮಥಿಂಗ್ ಇಟ್ ಇಸ್ ಗೋಯಿಂಗ್ ಥ್ರೂ ದ ಬಿಲ್ಡಿಂಗ್ ಈ ಬಿಲ್ಡಿಂಗ್ ಒಳಗೆ ಐ ವಾಂಟ್ ಟು ಫೈಂಡ್ ಔಟ್ ವೇರ್ ಇಸ್ ಇಟ್ ಕಮಿಂಗ್ ಅದು ನೋಡಿದ್ರೆ ಬಿಲ್ಡಿಂಗಿನ ಆಚೆ ಬರ್ತಾ ಇದೆ ಇಲ್ಲಿಂದ ಸೊ ಐ ವಾಂಟ್ ಟು ಎಕ್ಸ್ಪ್ಲೋರ್ ಇಟ್ ಆ್ಯಂಡ್ ಯು ವಾಂಟ್ ಟು ಸಿ ದ ಹೈಟ್ ಆಫ್ ದ ಬಿಲ್ಡಿಂಗ್ ನೋಡಿ ಸ್ವಾಮಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಿ ಆ ಟ್ರ್ಯಾಕ್ ಕಟ್ಟಿದ್ರೆ ಟ್ರ್ಯಾಕ್ ಕಟ್ಟಿ ಬಿಲ್ಡಿಂಗ್ ಕಟ್ಟಿದ್ರೆ ನನಗೆ ಗೊತ್ತಿಲ್ಲ ಆಯಿತಾ ಇವಾಗ ಬಂದ್ಬಿಡ್ತು ಟ್ರೈನು ಆಯಿತಾ ವೆರಿ ಫ್ರೀಕ್ವೆಂಟ್ಲಿ ದ ಟ್ರೈನ್ ಇಸ್ ಕಮಿಂಗ್ ಯಾ ಓಕೆ ಆ್ಯಂಡ್ ದಿಸ್ ಇಸ್ ಅ ಮೋನೋ ರೈಲ್ ಇವ್ರ ಹತ್ರ ಇನ್ನೂ ರೀಲ್ಸ್ಗಳಿದೆ ಏರ್ಪೋರ್ಟ್ಗೆ ಒಂದು ಲಿಂಕ್ ಇದೆ ದೇ ಹ್ಯಾವ್ ಇನ್ನೊಂದು ಇನ್ನೊಂದು ವಾಟ್ ವಟ್ ವಸ್ ದಟ್ ಕೇಲ್ ಸ್ಮಾರ್ಟಾಗಿ ಕೇಳ್ ರ್ಯಾಪಿಡ್ ಅಂತ ಇನ್ನೊಂದಿದೆ ನಾವು ಇವಾಗ ಇಲ್ಲಿಂದ ಓಡೋದು ಯಾಕಂದರೆ ಬಿಲ್ಡಿಂಗಿಂದ ಆಚೆ ಬಂದ್ಬಿಡುತ್ತಲ್ವಾ ಇಟ್ಕೊಂಡು ಓಡ್ತಾ ಇದ್ದೀನಿ ನಾನು ಬರೋಷ್ಟೋರ್ಗೆ ಬಂದ್ಬಿಡದ ನಾನು ಬರೋ ಅಷ್ಟೊತ್ತಿಗೆ ಆಚೆ ಬಂದ್ಬಿಡದ ಬಿಲ್ಡಿಂಗಿಂದ ಹ್ಞೂ ಫಾಸ್ಟಾಗಿ ಬಂದಿದ್ದೀನಿ ಆಯಿತಾ ಐ ಗಾಟ್ ಗಿಂಬಲ್ ಅದಕ್ಕೆ ಅದು ವೆರಿ ಗುಡ್ ಸ್ಟೆಬಿಲೈಝೇಷನ್ ಎಲ್ಲ ಇದೆ ಅಷ್ಟು ಬೇಗ ಬಂದ್ಬಿಡದ ಹ್ಞೂ ಸ್ಯಾಮ್ ಶೋಯಿಂಗ್ ಯು ಸಿ ಇದು ಏನು ಗೊತ್ತಾ ಕಲರ್ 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 ಟ್ರೇಡ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಸೊ ಇದನ್ನ ಫೋಟೋ ವೀಡಿಯೋ ಹೊಡ್ಕೊಳ್ಳೋದೇ ಒಂದು ಮಜಾ ಒಂದು ಮಜಾನೇ ಮಜಾ ನಿಜ ಅಯ್ಯೋ ಈ ಅಮ್ಮ ಬಿಡಲ್ಲ ಟಿಂಗ್ ಟಿಂಗ್ ಅಂತ ಅನೌನ್ಸ್ ಮಾಡ್ತಾಳೆ ನನ್ನ ಟ್ರೇ ಇದು ಬಿಡ್ತಾಳಾ ನಾನು ಯಾವಾಗ ಮತ್ತೆ ವಾಯ್ಸ್ ಅವ್ರು ಕೊಡೋದು ನಿಮಗೆ ಆ ವಿನ್ ವಿ ಲೈಕ್ ಯು ವಿಟ್ ಯು ಇವಾಗ ಲಿಸೇನ್ ಸೊ ರಿಪೋರ್ಟ್ ಹೇಳ್ತೀನಿ ಕೇಳಿಸ್ಕೊಳ್ಳಿ ಇಫ್ ಯು ಆಸ್ ಮೀ ಫ್ರ್ಯಾಂಕ್ಲಿ ನೋ ಫ್ರ್ಯಾಂಕ್ಲಿ ನಿಜವಾಗ್ಲೂ ಹೇಳ್ತೀನಿ ನೋ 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 ಟು ಮಲೇಷಿಯಾ ಐತೆ ಯು ಕುಡ್ ಸಿ ನಾನು ನೋಡಿರೋದು ಜಾಸ್ತಿ ಕಂಟ್ರೀಸ್ ನೋಡಿಲ್ಲಪ್ಪ ಸತ್ಯ ಹೇಳ್ಬಿಡ್ತೀನಿ ನಾನು ನೋಡಿರೋ ಸದ್ಯಕ್ಕೆ ವಿಯಟ್ನಾಮು ಕಂಬೋಡಿಯಾ ಥಾಯ್ಲೆಂಡು ಓಕೆ ಇದೇ ನಾಲ್ಕನೇ ದೇಶ ಬರ್ತಾ ಇರೋದು ನಾನು ಎಲ್ಲ ದೇಶದಲ್ಲೂ ನಾನು ಮ್ಯಾಕ್ಸಿಮಮ್ ವಿಸಾ ಟೈಮ್ ಸ್ಪೆಂಡ್ ಮಾಡಿದ್ದೀನಿ ನಾನು ಕಂಬೋಡಿಯಲ್ಲಿ ಟೂ ವೀಕ್ಸ್ ಇದ್ದೆ ಬಿಕಾಸ್ ದಸ್ ದೇರ್ ಕೂಡ ಬಿ ಇನ್ ಮೋ ಟು ಸಿ ಬಟ್ ಫಸ್ಟ್ ಡೇಟ್ ಆಗಿಬಿಟ್ಟು ನಾನು ಸಿ ಎಂ ರಿಪು ಮತ್ತು ಪೊನಂ ಪೆನ್ ನೋಡಿಬಿಟ್ಟು ಎಸ್ಕೇಪ್ ಆಗಿಬಿಟ್ಟೆ ನಾನು ವಿಯೆಟ್ನಾಮಲ್ಲಿ ಒಂದು ತಿಂಗಳಿದ್ದೆ ಥಾಯ್ಲೆಂಡಲ್ಲಿ ಎರಡು ಸಲ ಹೋಗಿದ್ದೀನಿ ಫಸ್ಟ್ ಟೈಮು ಟ್ವೆಂಟಿ ಒನ್ ಡೇಸ್ ಇದ್ದೆ ನೆಕ್ಸ್ಟ್ ಟೈಮು ಸಿಕ್ಸ್ಟಿ ಡೇಸ್ ಇದೆ ಓಕೆ ಬಟ್ ಐ ರಿಯಲೈಸ್ ದಟ್ ದರ್ ಇರ್ ಸೋ ಮಚ್ ಟು ಸೀ ಇನ್ ಥೈಲ್ಯಾಂಡ್ ಇಲ್ಲಿಗೆ ಬಂದಿದ್ದೀನಿ ಹ್ಯಾವ್ ಟೇಕನ್ ಒನ್ ಮಂತ್ ವೀಸಾ ಸಚ್ ಆ್ಯಂಡ್ ತಗೊಂಡು ಬಂದು ತಗೊಳ್ಳೋದು ದೊಡ್ಡ ವಿಷಯ ಅಲ್ಲ ತಗೊಂಡು ಬಂದುಬಿಟ್ಟೆ ಆಯಿತಾ ಬಂದಮೇಲೆ ಗೊತ್ತಾಯಿತು ವಿಷಯ ಏನಂತ ಸಿ ಯು ಹ್ಯಾವ್ ಟು ಸ್ಪೆಂಡ್ ಮನಿ ಎಲ್ಲೇ ಹೋದರೂ ನೀವು ದುಡ್ಡು ಖರ್ಚು ಮಾಡಲೇಬೇಕು ಮಲೇಷ್ಯಾದಲ್ಲಿ ನೀವು ಮಾಡೋ ಖರ್ಚು ಇಸ್ ಮಚ್ ಮೋರ್ ದೆನ್ ವಾಟ್ ಯು ವಿಲ್ ಸ್ಪೆಂಡ್ ಎನಿ ಅದರ್ ಪ್ಲೇಸ್ ಲೈಕ್ ವಿಯೆಟ್ನಾಮ್ ಕಂಬೋಡಿಯಾ ಎಲ್ಲ ಯು ವಿಲ್ ಸ್ಪೆಂಡ್ ಮಚ್ ಥೈಲ್ಯಾಂಡಲ್ಲೂ ಯು ವಿಲ್ ಸ್ಪೆಂಡ್ ಮಚ್ ಲೆಸ್ ಆಫ್ ಆ್ಯಂಡ್ ವ್ಯಾಲ್ಯೂ ಫಾರ್ ಯುವರ್ ಮನಿ ಇಸ್ ಗ್ರೇಟ್ ದೇ ಇಸ್ ರಿಯಲಿ ಗ್ರೇಟ್ ಓಕೆ ಇಲ್ಲಿ ನಾನು ನೋಡಿದ್ದು ಐ ಸ್ಪೆಂಡ್ ಅ ಲಾಟ್ ಆಫ್ ಟೈಮ್ ಇನ್ ಫೋರ್ ಪ್ಲೇಸಸ್ ಟೂ ವೀಕ್ಸ್ ಐ ಸ್ಟೇಡಿನ ಪ್ಲೇಸ್ಗಳು ಲಂಕಾವಿ ಐಲ್ಯಾಂಡ್ ಅನ್ಬಿಟ್ಟು ಒನ್ ವೀಕ್ ಐ ಸ್ಟೇಡಿನ ಕೋಲ್ಡ್ ಪೆನ್ಯಾಂಗ್ ಅನ್ಬಿಟ್ಟು ಇನ್ನೊಂದು ಸ್ವಲ್ಪ ದಿವಸ ಐ ಬೆಂಟ್ ಅಂದ್ ಸ್ಟೇಡ್ ಇನ್ ಮೆಲ್ಲಕ್ಕ ಅಂದ್ಬಿಟ್ಟು ದೆನ್ ನಾವು ಐ ಸ್ಟೇಂಗ್ ಇನ್ ಕೊಲಾಂಪುರ್ ಸೊ ಇದೆಲ್ಲ ನಾನು ಅನಲೈಸ್ ಮಾಡಿದ್ರೆ ಲಂಕಾವಿ ವಾಸ್ ದ ಬೆಸ್ಟ್ ಪ್ಲೇಸ್ ಟು ಸ್ಟೇ ಮಂಗ್ ಆಲ್ ದಿಸ್ ಬಿಕಾಸ್ ಇಟ್ ಇಸ್ ಕಾಸ್ಟ್ ಫ್ರೆಂಡ್ಲಿ ಪ್ಲಸ್ ಯು ಹ್ಯಾವ್ ಲಾಟ್ ಆಫ್ ಪ್ಲೇಸ್ ಟು ಸಿ ಎಮ್ ಏನಲ್ಲ ಬಂದು ಓಡಕ್ ಬಿಡ್ಬೋದು ಇಫ್ ಯು ವಾಂಟ್ ಅ ಸಿ ಬಿಲ್ಡಿಂಗ್ಸ್ ಎಲ್ಲ ಯು ಕ್ಯಾನ್ ಕಮ್ ಹಿಯರ್ ಆಯಿತಾ ನೀವು ಪೆನಂಗ್ ಇದು ವಾಟ್ ಇಸ್ ದ ಲಂಕಾವಿ ಐಲೆಂಡಲ್ಲಿ ನೋಡೋಕೆ ಹೋಗ್ತೀನಿ ಅಂದರೆ ಸರೌಂಡಿಂಗ್ಸ್ ಆ ಕಡೆ ಈ ಕಡೆ ಅಕ್ಕ ವಾಟರ್ ಫಾಲ್ ಅದೆಲ್ಲ ನೋಡೋಕೆ ಹೋಗ್ತೀನಿ ಅಂದರೆ ಆಮ್ ಜಸ್ ವೈಟಿಂಗ್ ಟ್ರೈನ್ ಟು ಕಮ್ ಆಯಿತಾ ಸೊ ನೋಡೋಕೆ ಹೋಗ್ತೀನಿ ಅಂದರೆ ನಿಮ್ಗೆ ಥೈಲ್ಯಾಂಡಲ್ಲಿ ಸಿಕ್ಕಾಬೇಡ ಇದೆ ಅಪ್ಪ ಯು ಟು ಸಿ ಯು ಹ್ಯಾವ್ ಮೋರ್ ಎನ್ ವಿಯ ಯು ನೋ ವಿಯಟ್ನಾಂ ಟು ಸಿ ವೈ ವುಡ್ ಯು ವಾಂಟ್ ಟು ಕಮ್ ಹಿಯರ್ ಇನ್ ಸ್ಪೆಂಡ್ ಮೋ ಮನಿ ಇಫ್ ಯು ಆಸ್ ಮೀ ಐ ಸ್ಪೆಂಡ್ ವಾಟ್ ಐ ವುಡ್ ಸ್ಪೆಂಡ್ ಇನ್ ತ್ರೀ ಮಂತ್ಸ್ ಇನ್ ಥೈಲ್ಯಾಂಡು ಮತ್ತು ವಿಯೆಟ್ನಾಮಲ್ಲಿ ಐ ವೆ ಸ್ಪೆಂಡೆಡ್ ಆಫ್ ಇನ್ ಒನ್ ಮಂತ್ ಇಯರ್ ಆಯಿತಾ ಸೊ ಇಫ್ ಯು ಆಸ್ಟ್ ಮೀ ನನ್ನ ಹಾನೆಸ್ಟ್ ಒಪಿನಿಯನ್ ನಾವು ಇವ್ ಎಲ್ಲ ಮುಗಿಸ್ಬಿಟ್ಟಿದ್ರೆ ಆಯಿತಾ ದೆನ್ ಯು ಕ್ಯಾನ್ ಥಿಂಕ್ ಅಬೌಟ್ ಕಮಿಂಗ್ ಟು ಮಲೇಷಿಯಾ ಬಟ್ ಅದನ್ನು ಮುಗ್ಸೋಕ್ಕೆ ನೀವು ಸಿ ಈ ವರ್ಷಕ್ಕೆ ಎರಡು ಟ್ರಿಪ್ ಹೊಡಿರಿದ್ದಾರೆ ಒನ್ ಟ್ರಿಪ್ ಹೊಟ್ಟಿರೋದರೆ ಟ್ರಿಪ್ಪೇ ಹೊಡಿದಿರೋದಿದ್ದಾರೆ ಹಂಗೆ ಮಾಡಿದೆವು ಹಂಗೆ ಮಾಡೋರಿಗೆ ಯು ಹ್ಯಾವ್ ಟು ಹ್ಯಾವ್ ಅ ರೈಟ್ ಪ್ಲೇಸ್ ಟು ಗೊ ರೈಟ್ ದ ರೈಟ್ ಪ್ಲೇಸ್ ಐ ವಿಲ್ ಟೆಲ್ ಯು ಆಸ್ ಆಫ್ ನೌ ವಿಯೆಟ್ನಾಂ ಕಂಬೋಡಿಯಾ ಥಾಯ್ಲೆಂಡ್ ಹೊಡಿರಿ ಅದೆಲ್ಲ ಮುಗಿಸಿದ ಮೇಲೆ ಆಯಿತಾ ಅದಕ್ಕಿಂತ ಮುಂಚೆ ಇಂಡಿಯಾ ಮುಗಿಸಿ ಇಂಡಿಯಾನೇ ಇಸ್ ಸೊ ಬಿಗ್ ಆಯಿತಾ ಇವಾಗ ಈ ಕಡೆಯಿಂದ ಟ್ರೈನ್ ಬರುತ್ತೆ ಅನಿಸುತ್ತೆ ಈ ಕಡೆಯಿಂದ ಬರುತ್ತೆ ಬಿಕಾಸ್ ಇವಾಗಲೇ ಒಂದು ಹಿಂಗೋಯ್ತು ಆಯ್ತಾ ಹಿಂಗೋಯ್ತು ಸೊ ಹಿಂಗ್ ಬರುತ್ತೆ ಇಲ್ಲ ಹಿಂಗೋಯ್ತು ಅಂದರೆ ಹಿಂಗೆ ಬರುತ್ತೆ ಕರೆಕ್ಟ್ ಆಯಿತಾ ಸೊ ಹಂಗೆ ನೋಡ್ತಾರೆ ಮೇಲ್ಗಡೆ ಬರ್ತದ ಹಿಂಗೆ ಹಂಗೆ ಹಂಗೆ ಆಯಿತಾ ಅದ್ರ ಕೆಳಗಡೆ ಕೂತ್ಕೊಂಡಿದ್ದೀನಿ ಆಯ್ತಾ ಬಿಕಾಸ್ ಅದ ಅಲ್ಲಿ ಶಾರ್ಟ್ಸಲ್ಲೆಲ್ಲ ಅದು ಬಂತ ಇಲ್ಲೋ ಗೊತ್ತಿಲ್ಲ ಯಾವುದು ಅದ್ರದ್ದು ಟ್ರೈನ್ದು ರಬ್ಬರ್ ಇದೆ ಅಂದರೆ ಇದು ಟೈರ್ ಟೈರ್ ಆಯಿತಾ ಸೊ ಅದೆಲ್ಲ ಕರೆಕ್ಟಾಗಿ ಕ್ಯಾಪ್ಚರ್ ಆಗಲಿಲ್ಲ ಸ್ವಲ್ಪ ಮಾಡ್ತೀನಿ ಹಾಂ ಸೊ ಅದೆಲ್ಲ ಮುಗಿಸಿದ್ರೆ ನೀವು ದೆನ್ ಯು ಥಿಂಕ್ ತಿಂಕ್ ಅಬ್ಬಾರ್ಡ್ ಇಲ್ಲ ಅಂದರೆ ಆಯ್ತಾ ಸಿ ಐಮ್ ಗೋಯಿಂಗ್ ಟು ಇಂಡೋನೇಷಿಯಾ ಇವತ್ತು ನಾನು ರೆಕಾರ್ಡ್ ಮಾಡ್ತಾರ ಟೈಮಲ್ಲಿ ನಾನು ಆಮ್ ಫ್ಲೈಂಗ್ ಟು ಇಂಡೋನೇಷಿಯಾ ಬಂತು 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 ನೋಡಿದ್ರ ನೋಡಿ ನೋಡಿ ಚಕ್ರ ಕಾಣುತ್ತಾ ಚಕ್ರ ಇಟ್ಸ್ ಬ್ಯೂಟಿಫುಲ್ ಟು ಜಸ್ಟ್ ಸ್ಟ್ಯಾಂಡ್ ತಗೊಳಕ್ಕೆ ಇದಕ್ಕೋಸ್ಕರ ಬರ್ಬೇಕನ್ಸುತ್ತೆ ಆಯ್ತಾ ನೀವೇ ಅಲ್ಲಿ ನಿಮ್ಗೆ ಇಲ್ಲಿ ಟ್ರೈನ್ಗೆ ಡ್ರೈವರ್ ಇಲ್ಲ ಸೊ ನೀವು ಮುಂದೆ ಹಿಂದೆ ಕುತ್ಕೊಂಡ್ರೆ ಯು ಕೆನ್ ಗೆಟ್ ಗ್ರೇಟ್ ಫುಟೇಜಸ್ ಇಲ್ಲ ಅದು ತಗೊಳ್ಬಹುದು ಬಟ್ ಅದಕ್ಕೋಸ್ಕರ ಎಲ್ಲ ಖರ್ಚು ಬರೋದು ಆ ನನ್ನ ಮಕ್ಕಳು ಇಟ್ಸ್ ಅ ವೀಸಾ ಫ್ರೀ ಕಂಟ್ರಿ ಆಯ್ತಾ ಬರೀ ಫಿಲ್ ಮಾಡ್ಕೊಟ್ರೆ ಫಾರ್ಮ್ ಬಂದ್ಬಿಡ್ಬೋದು ಅದಕ್ಕೋಸ್ಕರ ಬದ್ಬಿಟ್ಟ ಆಕ್ಚುಲ್ ಆಗ ಅವ್ರು ನನಗೆ ಆನ್ವರ್ಡ್ ಟಿಕೆಟ್ ಕೇಳ್ದಾಗಿದ್ದರೆ ನಾನು ಆನ್ವರ್ಡ್ ಟಿಕೆಟ್ ಒನ್ ತಿಂಗ್ಳಾದ್ಮೇಲೆ ಇವತ್ತಿಗೆ ನಾನು ಇಂಡೋನೇಷ್ಯಾ ಹಾಕೊಂಡಿದ್ದೀನಿ ಅವ್ರು ಕೇಳ್ದೇನೆ ಹೋಗಿ ಬಿಟ್ಟಿದ್ರೆ ನಾನು ಯಾವತ್ತೊ ಇಲ್ಲಿಂದ ಎಸ್ಕೇಪು ಆಲ್ರೆಡಿ ಹದಿನೈದು ದಿವಸ ನಾನು ಇಂಡೋನೇಷ್ಯಾಲೇ ಇರ್ತದೆ ಆಯಿತಾ ಬಟ್ ಇಟ್ಸ್ ಒನ್ ಇಟ್ ಸ್ವಲ್ಪ ಬೆನಿಫಿಟ್ ಆಯಿತು ಟೂ ವೀಕ್ಸಲ್ಲಿ ಎಲ್ಲಿ ನಾನು ಲಂಕಾವೇಲಿ ಬಿಕಾಸ್ ಐ ವಾಂಟ್ ಟು ಡೂ ಮೈ ವರ್ಕೌಟ್ ದಟ್ ಈಸ್ ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಫಾರ್ ಮೀ ನಾನು ಯಾಕಂದ್ರೆ ನಾನು ನಾನು ಐದು ವರ್ಷದಿಂದ ಸ್ಟಾರ್ಟ್ ಮಾಡ್ಬೇಕು ಮಾಡ್ಬೇಕಂತ ಕೂತ್ಕುಕೊಂಡಿದ್ದೀನಿ ಎಲ್ಲರಿಗೂ ಹೇಳ್ಕೊಡ್ತೀನಿ ನಾನು ಮಾಡ್ತಾ ಇರಲಿಲ್ಲ ಸೊ ಅದೊಂದು ಲಾಭ ದಟ್ ದಟ್ ಐ ಸಾರ್ಟ್ ಆಟ್ ಡು ವರ್ಕೌಟ್ ಅದು ಬಿಟ್ರೆ ಬದಂಗೆ ಏನಿಲ್ಲ ಸುಮ್ಮನೆ ಖರ್ಚು ಮಾಡ್ಕೊಂಡಿದ್ದೀನಿ ಪಾಕೆಟ್ ಎಲ್ಲ ತೂತ್ ಮಾಡ್ಕೊಂಡಿದ್ದೀನಿ ಓಕೆ ಸೊ ಹೇಳ್ತಾ ಹೊಸ ದಿನ ಹೊಸ ಜಾಗಲು ಸಿಗ್ತೀನಿ ಮೋಸ್ಟ್ಲಿ ಇಂಡೋನೇಷ್ಯಾದಲ್ಲೇ ಸಿಗ್ತೀನಿ ಆಯ್ತಾ ಲೆಟ್ ಇಸ್ ಲೆಟ್ ಇಸ್ ಹೋಪ್ ಎವ್ರಿಬಡಿ ಯು ವಿ ಆರ್ ಸೇಫ್ ಆ್ಯಂಡ್ ಆಲ್ ದಟ್ ಯಾಕಂದ್ರೆ ನಾನು ರೆಕಾರ್ಡ್ ಮಾಡೋ ದಿವಸ ಹಿಂದಿನ ದಿವಸ ಇನ್ನು ಪ್ಲೇನ್ ಕ್ರಾಶ್ ಆಗಿ ಅಷ್ಟೊಂದು ಜನ ಸತ್ತೊಬ್ಬಿಟ್ರು ಇವ್ ನಾನು ರೆಕಾರ್ಡ್ ಮಾಡ್ತಾಯಿರೋದು ಫ್ರೈಡೇ ದ ತರ್ಟೀನ್ ಆಯ್ತಾ ನನಗೆ ಫ್ರೈಡೆ ತರ್ಟಿಂದು ಆಗಲ್ಲ ಲಾಸ್ಟ್ ಟೈಮ್ ಫ್ರೈಡೇ ತರ್ಟಿನಿಂದ ಒಂದ್ಸಲಿ ಬಂದಿತ್ತು ನಾನು ಸ್ಲಿಪ್ ಡೇಸ್ ಮಾಡ್ಕೊಂಡ್ಬಿಟ್ಟಿದ್ದೆ ಆಯ್ತಾ ಸೊ ಅದಕ್ಕೆ ಬೇರೆ ಹೆದರಿಕೆ ಇದೆ ಇವತ್ತು ಬೇರೆ ಫ್ಲೈಟ್ ಹತ್ತಬೇಕು ನಾನು ನೆನ್ನೆ ಬೇರೆ ಪ್ಲೇನ್ ಕ್ರಾಶ್ ಆಗಿದೆ ಜೀವ ಒಡಕೊಳ್ತಾ ಇದೆ ಯಾಕಂದ್ರೆ ನನ್ನದು ವೀಸ್ ಇದೆಯೋ ತರ್ಟಿ ಡೇಸ್ ಆಗೋಯ್ತು ಆಯ್ತು ಹತ್ತಲೇ ಬೇಕು ನಾನು ಹತ್ತಲೇ ಬೇಕು ಏನು ಮಾಡೋಕ್ಕಾಗಲ್ಲ ಆಯ್ತಾ ಸಿಕ್ತಿ ನಿಮಗೆ ಸ್ಟೇ ಸೇಫ್ ಆಯ್ತಾ ಬರಲಾ